Kadanga Tajul Ulama Badriya Sunni Muslim Jamaat ವತಿಯಿಂದ ಈದ್ ಮಿಲಾದ್ ಪ್ರಯುಕ್ತ 3 ದಿನಗಳ ವಿವಿಧ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಜಮಾತ್ ಅಧ್ಯಕ್ಷ ಉಸ್ಮಾನ್ ಎವರ್ಗ್ರೀನ್ ಧ್ವಜಾರೋಹಣ ನೆರವೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಅದ್ದೂರಿ ಚಾಲನೆ ನೀಡಿದರು. ವಿಶ್ವಕ್ಕೆ ಶಾಂತಿ ಕಲಿಸಿಕೊಟ್ಟ ಮಹಮ್ಮದ್ ಪೈಗಂಬರ್ ಅವರ ಜೀವನ ಶೈಲಿಯ ಬಗ್ಗೆ ಸ್ಥಳೀಯ ಬದ್ರಿಯಾ ಮಸೀದಿ ಮುದರಿಸ್ ಅಬ್ದುಲ್ ಸತ್ತಾರ್ ಅಹಸನಿ ಸಂಕ್ಷಿಪ್ತವಾಗಿ ವಿವರಿಸಿದರು. ನಂತರ ಪ್ರಾರ್ಥನೆಯ ನೇತೃತ್ವ ವಹಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಎಲ್ಲರೂ ಸೌಹಾರ್ದತೆಯಿಂದ ಬದುಕುವಂತೆ ಕರೆ ನೀಡಿದರು. ಭಾನುವಾರ ಮಧ್ಯಾಹ್ನದ ನಂತರ ಪ್ರವಾದಿ ಸಂದೇಶ ಜಾಥಾವು ಬದ್ರಿಯಾ ಮಸೀದಿಯಿಂದ ಆರಂಭಗೊಂಡು ಕೊಕ್ಕಂಡಬಾಣೆ ದರ್ಗಾಕ್ಕೆ ತೆರಳಿ ಅಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಬಳಿಕ ಕಡಂಗ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಜಾಥಾದಲ್ಲಿ ವಿದ್ಯಾರ್ಥಿಗಳ ಆಕರ್ಷಕ ದಫ್ ಪ್ರದರ್ಶನ, ಫ್ಲವರ್ ಶೋ ಮತ್ತಿತರ ಕಾರ್ಯಕ್ರಮಗಳು ಗಮನ ಸೆಳೆದವು.
ഫാത്തിമാനെ നിക്കാഹിന്റന്ന് മുത്തൊളിവായ റസൂലേറ്റം സന്തോഷിച്ചെന്ന് വട്ടത്തിൽ വിധാനിച്ചന്നാകാശം പെണ്ണ് മക്കത്തെ കുറേശി തറവാട്ടി പെണ്ണ്.
हनबी हनबी हम अपने नबी पाक से यूं प्यार करेंगे, हर हाल में सरकार का मिलाद करेंगे। नबी कोमलयाई വന്നു വസന്തം, ആ കുടിൽ ശോഭയായി നിറഞ്ഞു സുഗന്ധം. ഹക്ക് നബി ജാതനായി മക്കപ്പതി ശോഭയായി കാകയും സുറൂറിലായി സാഹിബ് മേരാജ് നബി, സാദിഖ് മസ്ദൂഖ് നബി, സ്വർഗപാത കാട്ടി നബി, സൽവഴികൾ നീട്ടി നബി, ചേർക്കുമോ സിറാത്തൽ മുസ്തഖീം.
ಕೇರಳದ ಪ್ರಖ್ಯಾತ ಬುರ್ದಾ ಸಂಘದ ನಿಜಾರ್ ಕೂತುಬಿ ನೇತೃತ್ವದಲ್ಲಿ ಬುರ್ದಾ ಆಲಾಪನೆ ನಡೆಯಿತು. ಮದರಸಾ ವಿದ್ಯಾರ್ಥಿಗಳಿಂದ ಪೈಗಂಬರ್ ಚರಿತ್ರೆಯ ಕುರಿತು ಭಾಷಣ, ಮದ್ ಹಾಡು, ಪ್ರಬಂಧ, ರಸಪ್ರಶ್ನೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭ ಸ್ವಾಗತ ಸಮಿತಿ ಅಧ್ಯಕ್ಷ ಮೊಯಿದ್ದೀನ್ ಮುಸ್ಲಿಯಾರ್, ಜಮಾತ್ ಪ್ರಧಾನ ಕಾರ್ಯದರ್ಶಿ ರಾಶಿದ್ ಅಶ್ರಫ್ ತಂಗಳ್, ಯುಎಇ ಸಮಿತಿಯ ಉಪಾಧ್ಯಕ್ಷ ರಶೀದ್ ಅಶ್ರಫಿ, ಯುಎಇ ಕಾರ್ಯದರ್ಶಿ ಹಾಗೂ ಎಸ್ವೈಎಸ್ ಅಧ್ಯಕ್ಷ ಅಶ್ರಫ್, ಕೆಎಂಜೆ ಅಧ್ಯಕ್ಷ ಸುಲೇಮಾನ್, ಜಮಾತ್ ಉಪಾಧ್ಯಕ್ಷ ಅಬ್ದುಲ್ ರಜಾಕ್ ಸೇರಿದಂತೆ ಮತ್ತಿತರರು ಇದ್ದರು. ವೀಕ್ಷಕ ವರದಿ ನೌಫಲ್ ಕಡಂಗ.